ಅಲ್ಲಿಗೆ ಹೈಕೋರ್ಟ್ ಕೊಟ್ಟಿರುವಂತಹ ಆದೇಶ ರೆಗ್ಯುಲರ್ ಜಾಮೀನು ಲೋಪದೋಷದಿಂದ ಕೂಡಿದೆ ಅನ್ನುವಂತಹ ವಿಚಾರವನ್ನ ನಾವಲ್ಲ, ಬದಲಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ತೀರ್ಪಿನಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಪ್ರಕರಣದ ಸಂಬಂಧ ಆದೇಶ ಪ್ರತಿಯನ್ನ ನ್ಯಾಯಮೂರ್ತಿಗಳು ಈಗಲೂ ಕೂಡ ಓದ್ತಿದ್ದಾರಂತೆ. ದರ್ಶನ್ಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಕೊಡ್ತಾ ಇದೆ ಸುಪ್ರೀಂ ಕೋರ್ಟ್ ಅನ್ನುವಂತ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಹಾಗಾದ್ರೆ ಆ ಶಾಕ್ ಮೇಲೆ ಶಾಕ್ ಏನು? ನ್ಯಾಯಮೂರ್ತಿಗಳು ಪ್ರಕಟ ಮಾಡಿರುವಂತಹ ತೀರ್ಪಿನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳೇನು? ಈಗ ತಾನೇ ವಕೀಲರು ಹೇಳ್ತಾ ಇದ್ರು ಎರಡು ರೀತಿಯ ಅಂಶಗಳಿರುತ್ತೆ, ಹಾಗಾಗಿ ಅದರಲ್ಲಿ ಉಲ್ಲೇಖ ಆಗುವಂತಹ ಅಂಶಗಳು ವೆರಿ ಇಂಟ್ರೆಸ್ಟಿಂಗ್ ಅಂತ. ಅಂದ್ರೆ ದರ್ಶನ್ ಅವರಿಗೆ ಮತ್ತೊಮ್ಮೆ ಜಾಮೀನು ಕೋರಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತಾ ಅಥವಾ ಜಾಮೀನು ಕೇಳಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರಲ್ವಾ? ಈ ಎರಡು ಫ್ಯಾಕ್ಟರ್ಗಳು ಕೂಡ ಆ ಆದೇಶ ಪ್ರತಿಯಲ್ಲಿ ಉಲ್ಲೇಖ ಆಗಿರುತ್ತೆ ಅಂತ. ಹಂಗಾಗಿ ಬಹಳ ಇಂಟ್ರೆಸ್ಟಿಂಗ್. ಸೊ ಕೆಲ ಕ್ಷಣಗಳಲ್ಲಿ ಆ ತೀರ್ಪಿನ ಪ್ರತಿ ಕೂಡ ಲಭ್ಯ ಆಗ್ಬಿಡುತ್ತೆ. ಪ್ರಕರಣದ ಸಂಬಂಧ ಆದೇಶ ಪ್ರತಿಯನ್ನ ಈಗಲೂ ಕೂಡ ನ್ಯಾಯಾಧೀಶರು ಓದುತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇದೆ. ಆ ಮೂಲಕ ದರ್ಶನ್ಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಕೊಡ್ತಾ ಇದೆ ಸುಪ್ರೀಂ ಕೋರ್ಟ್. ನಟ ದರ್ಶನ್ಗೆ ಮತ್ತೊಂದು ಆಘಾತ, ಅತಿ ದೊಡ್ಡ ಆಘಾತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪ್ರಕರಣದಲ್ಲಿ ಸಾಕ್ಷಿಗಳ ವಿಚಾರಣೆ ಬೇಗ ನಡೆಸಬೇಕು ಅಂತ ನ್ಯಾಯಾಧೀಶರು ಹೇಳಿದ್ದಾರಂತೆ. ಶೀಘ್ರವಾಗಿ ಪ್ರಕರಣದ ವಿಚಾರಣೆಯನ್ನ ಮುಗಿಸಬೇಕು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಳ ಹಂತದ ನ್ಯಾಯಾಲಯಕ್ಕೆ ಸೂಚನೆ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಹೈಕೋರ್ಟ್ ಆದೇಶ ಲೋಪದೋಷದಿಂದ ಕೂಡಿದೆ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳ್ಬಿಟ್ರು. ನ್ಯಾಯಮೂರ್ತಿಗಳು ತೀರ್ಪಿನಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳು ಈ ರೀತಿಯಾಗಿದೆ ನೋಡಿ. ಇದು ನೋಡ್ರಿ, ಕಾನೂನಿನಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಅಧಿಕಾರ. ನಟ ದರ್ಶನ್ ಜೈಲಲ್ಲಿದ್ದಾಗ ಸ್ಟಾರ್ ಟ್ರೀಟ್ಮೆಂಟ್ ಅನ್ನ ಕೂಡ ನೀಡಲಾಗಿತ್ತು, ಇದನ್ನ ಕೂಡ ಗಮನಿಸಿದೆ ಅಂತ ಸುಪ್ರೀಂ ಕೋರ್ಟ್. ದರ್ಶನ್ಗೆ ಸ್ಟಾರ್ ಟ್ರೀಟ್ಮೆಂಟ್ ಕೊಟ್ಟಿದೆ ಜೈಲಧಿಕಾರಿಗಳು, ಅವರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಸಸ್ಪೆಂಡ್ ಮಾಡುವಂತೆ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ ಅಂತೆ. ಕ್ರಮ ಕೈಗೊಳ್ಳೋದಕ್ಕೆ ಹೇಳಿತ್ತು ಇಲ್ಲೂ ಕೂಡ ರಾಜ್ಯ ಸರ್ಕಾರ, ಅಂದ್ರೆ ಗೃಹ ಇಲಾಖೆ. ಬಟ್ ಏನ್ ಕ್ರಮ ಆಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಬಟ್ ಈಗ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಅವರ ವಿರುದ್ಧ ಕೂಡ ಕ್ರಮ ಆಗಬೇಕು. ಯಾರೆಲ್ಲ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಅವರಿಗೆ ರಾಜಾತಿಥ್ಯ ನೀಡಿದ್ರಲ್ಲ, ಆ ಜೈಲಧಿಕಾರಿಯನ್ನ ಕೂಡ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅನ್ನುವಂತಹ ವಿಚಾರವನ್ನ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ ನ್ಯಾಯಾಧೀಶರು ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಆರೋಪಿ ಜೈಲಲ್ಲಿ ಸಿಗರೇಟ್ ಸೇದುವಂತಿಲ್ಲ, ಎಷ್ಟು ಆರಾಮಾಗಿದ್ರು. ಆ ಫೋಟೋಗಳು, ವಿಡಿಯೋಗಳು ಎಲ್ಲ ಕೂಡ ಸಾಕ್ಷಿ ಆಗೋಯ್ತು. ಮೋಸ್ಟ್ಲಿ ಅದನ್ನ ಗಮನಿಸಿರುತ್ತೆ ಸುಪ್ರೀಂ ಕೋರ್ಟ್ ಅಂತ. ನಟ ದರ್ಶನ್ ಜೈಲಲ್ಲಿದ್ದಾಗ ಸ್ಟಾರ್ ಟ್ರೀಟ್ಮೆಂಟ್, ಒಳ್ಳೆ ಗಾರ್ಡನ್ ಅಲ್ಲಿ ಕೂತ್ಕೊಂಡು ಒಂದ್ ಕೈಯಲ್ಲಿ ಕಾಫಿ ಮಗ್ಗಂತೆ, ಮತ್ತೊಂದು ಕೈಯಲ್ಲಿ ಸಿಗರೇಟ್ ಅಂತೆ, ಸುತ್ತಲೂ ಗ್ಯಾಂಗ್ ಅಂತೆ. ಹೆಂಗೆ ಅಂತೆ ರಾಜಾತಿಥ್ಯ ಅಂದ್ರೆ ದುಡ್ಡಿದ್ರೆ ಜೈಲಲ್ಲಿ ಏನ್ ಬೇಕಾದ್ರೂ ಮಾಡಬಹುದಾ ಅನ್ನುವಂತ ಪ್ರಶ್ನೆಗಳು ನಮ್ಮನ್ನ ಕಾಡೋದಕ್ಕೆ ಶುರುವಾಗಿತ್ತು. ಬಟ್ ಸುಪ್ರೀಂ ಕೋರ್ಟ್ ಅದನ್ನ ಕೂಡ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಯಾರು ರಾಜಾತಿಥ್ಯ ಕೊಟ್ರಲ್ಲ ಆ ಅಧಿಕಾರಿನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಕೂಡ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದೆ ಅಂತ.
ಓಕೆ, ವಾಪಸ್ ಬರ್ತೀನಿ ಸರ್, ಬಹಳ ಮಾತಾಡೋದಿದೆ ಅನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಫಸ್ಟ್ ಸುಪ್ರೀಂ ಕೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ಫೋನ್ ಅಪ್ಪ ರಾಜಾತಿಥ್ಯ ಅಷ್ಟರ ಮಟ್ಟಿಗೆ ಅಂದ್ರೆ ಫೋನ್ ಅಲ್ಲಿ ಮಾತಾಡೋದಂತೆ, ವಿಡಿಯೋ ಕಾಲ್ ಅಲ್ಲಿ ಮಾತಾಡೋದಂತೆ, ಹೊರಗಡೆ ಅವ್ರನ್ನ ಸಂಪರ್ಕ ಮಾಡೋದಂತೆ. ನಿಜ ಹೇಳ್ಬೇಕಂದ್ರೆ ಜೈಲಿಗೆ ಈ ಕೈದಿಗಳನ್ನ ಅಥವಾ ಆರೋಪಿಗಳನ್ನ ಕಳ್ಸೋದೆ ಮನ ಪರಿವರ್ತನೆ ಆಗಬೇಕು ಅಂತ. ಆದ್ರೆ ಮನ ಪರಿವರ್ತನೆ ಆಗೋದಿರ್ಲಿ, ಹೊರಗೂ ಅದನ್ನೇ ಮಾಡ್ತೀವಿ ಒಳಗೂ ಅದನ್ನೇ ಮಾಡ್ತೀವಿ ಅನ್ನುವಂತ ಸಂದೇಶವನ್ನ ಕೊಟ್ಟಂಗಿತ್ತು. ಹಲವು ಪ್ರಕರಣಗಳ ಆರೋಪಿಗಳು ಒಳಗಡೆ ಇದ್ದು ಅದರಲ್ಲಿ ನಟ ದರ್ಶನ್ ಅವರು ಸೇರಿದಂತೆ. ಹೌದು, ಯಾವುದೇ ಫೋಟೋ ಹೊರ ಬಂದ್ರೆ ಕ್ರಮ ಖಚಿತ ಅನ್ನುವಂತಹ ವಿಚಾರವನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ನಟ ದರ್ಶನ್ ಜೈಲ್ನಲ್ಲಿದ್ದಾಗ ಸ್ಟಾರ್ ಟ್ರೀಟ್ಮೆಂಟ್ ಅದು ಜಗಜ್ಜಾಹೀರ ಬಿಡಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಆಗಿರುವಂತಹ ಬೆಳವಣಿಗೆಗಳು ಜಗಜ್ಜಾಹೀರ. ಕೇಳ್ತಾ ಇದ್ವಿ, ಆರೋಪಿಗಳಿಗೆ ಫೋನ್ ಕೊಡ್ತಾರಂತೆ, ಸಿಗರೇಟ್ ಎಲ್ಲ ಸಿಗುತ್ತಂತೆ, ಡ್ರಗ್ಸ್ ಸಿಗುತ್ತಂತೆ, ಗಾಂಜಾ ಸಿಗುತ್ತಂತೆ ಅಂತ. ಬಟ್ ಅದು ಪ್ರೂವ್ ಆಗೋಯ್ತು. ಹಲವು ಫೋಟೋಗಳು, ವಿಡಿಯೋಗಳು ಅಲ್ಲಿಂದ ಆಚೆ ಬಂದ ಬಳಿಕ ನಟ ದರ್ಶನ್ ಅವರ ವಿಚಾರದಲ್ಲಿ. ನಟ ದರ್ಶನ್ ಜೈಲಲ್ಲಿದ್ದಾಗ ಈ ಸ್ಟಾರ್ ಟ್ರೀಟ್ಮೆಂಟ್ ಕೂಡ ಇವತ್ತು ಅವರಿಗೆ ಮುಳುವಾಗಿದೆ. ಅವರ ಬೇಲ್ ಕ್ಯಾನ್ಸಲ್ ಆಗುವುದಕ್ಕೂ ಕೂಡ ಇದು ಒಂದು ಕಾರಣ ಅಂತ ನಾವು ಗಮನಿಸಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರೇ ತೀರ್ಪಿನಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಹಂಗಾಗಿ ದುಡ್ಡಿನಿಂದ, ಅಧಿಕಾರದಿಂದ ಅಧಿಕಾರಿಗಳನ್ನ ಕೊಂಡುಕೊಳ್ಳಬಹುದೇ ಹೊರತು ಕಾನೂನನ್ನ ಅಲ್ಲ, ನ್ಯಾಯವನ್ನ ಅಲ್ಲ. ಮೋಸ್ಟ್ಲಿ ರೇಣುಕಾಸ್ವಾಮಿ ಕುಟುಂಬಸ್ಥರು ಪಾಪ ಅದೆಷ್ಟು ಸಂತಸಗೊಂಡಿರ್ತಾರೋ ಈ ಸಂದರ್ಭದಲ್ಲಿ ಗೊತ್ತಿಲ್ಲ. ಹೆತ್ತ ತಂದೆ ತಾಯಿ ಈ ಕ್ಷಣಕ್ಕೂ ಕೂಡ ಕಣ್ಣೀರ್ ಹಾಕ್ತಾ ಇದೆ ಆ ಕುಟುಂಬ. ಮತ್ತೊಂದು ಕಡೆ ತಂದೆ ಇಲ್ಲದೆ ಅನಾಥವಾಗಿ ಆ ಮಗು ಬೆಳೀತಾ ಇದೆ. ಆ ನೋವು ಯಾರಿಗೂ ಕಾಣಿಸ್ತಾ ಇರ್ಲಿಲ್ಲ. ಬಟ್ ಆ ನೋವಿಗೆ ನ್ಯಾಯ ಕೊಟ್ಟಿದೆ ಸುಪ್ರೀಂ ಕೋರ್ಟ್ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಡಿಬಾಸ್ ಅಭಿಮಾನಿಗಳು ಬರಬಹುದು, ಒಂದಷ್ಟು ಜನ ಕಮೆಂಟ್ ಹಾಕಬಹುದು, ಇದನ್ನೇ ಕಾಯ್ತಾ ಇದ್ರು ಮಾಧ್ಯಮದವರು ಅಂತ ಹೇಳಬಹುದು. ಬಟ್ ಅದಕ್ಕೆ ಉತ್ತರ ಕೊಡ್ತೀನಿ ಮುಂದುವರೆದು. ಸುಪ್ರೀಂ ಆದೇಶದ ಸರ್ಟಿಫೈಡ್ ಕಾಪಿ ಸಿಕ್ಕ ನಂತರ ಸರೆಂಡರ್, ವಿಚಾರಣೆ ನಡೆಸ್ತಾ ಇರೋ ಕೋರ್ಟ್ ಮುಂದೆ ಸರೆಂಡರ್ ಆಗಬೇಕು ದರ್ಶನ್ ಕೆಳ ಹಂತದ ನ್ಯಾಯಾಲಯದಲ್ಲಿ. ಮೋಸ್ಟ್ಲಿ ಅವ್ರಿಗೆ ಅವಕಾಶ ಕೊಟ್ಟಿರ್ತಾರ ಅಂತ ಇಷ್ಟು ದಿನಗಳ ಕಾಲ ಅಂತ ಇಲ್ಲ, ತತ್ಕ್ಷಣಕ್ಕೆ ಓಕೆ, ತತ್ಕ್ಷಣಕ್ಕೆ ಕೆಳ ಹಂತದ ನ್ಯಾಯಾಲಯದಲ್ಲಿ ಬಂದು ಹಾಜರಾಗಬೇಕು. ಕೆಳ ಹಂತದ ನ್ಯಾಯಾಲಯದ ಮುಂದೆ ಬಂದು ಹಾಜರಾಗಬೇಕು. ಸರೆಂಡರ್ ಆದ ನಂತರ ನ್ಯಾಯಾಂಗ ಬಂಧನಕ್ಕೆ ದರ್ಶನ್ ಮತ್ತು ಗ್ಯಾಂಗ್, ಅಂದ್ರೆ 7 ಜನ ಆರೋಪಿಗಳು. ಗ್ಯಾಂಗ್ ಅನ್ನುವಂತ ಪದ ಬಳಕೆ ಮಾಡಲ್ಲ, ಆಗ್ಲೇ ಮೂರ್ತಿ ಸರ್ ಹೇಳ್ತಾ ಇದ್ರು. ಪವಿತ್ರ ಗೌಡನು ಪಾಪ ಹೆಣ್ಣು ಮಕ್ಕಳಿಗೆ, ಹೌದು, ಹೆಣ್ಣು ಮಕ್ಕಳಿಗೆ ಕಾನೂನಿನ ವ್ಯವಸ್ಥೆಯಲ್ಲಿ ಒಂದಷ್ಟು ಅವಕಾಶಗಳಿರುತ್ತೆ ಬೇಲ್ ಪಡೆದುಕೊಳ್ಳೋದಕ್ಕೆ ಅಂತ. ಆ ಅವಕಾಶಗಳನ್ನ ಬಳಸಿಕೊಂಡು ಹೈಕೋರ್ಟ್ ನಲ್ಲಿ ಜಾಮೀನು ಪಡೆದುಕೊಂಡಂತ ಪವಿತ್ರ ಗೌಡ ಕೂಡ ಸುಪ್ರೀಂ ಕೋರ್ಟ್ ಮುಂದೆ ಇವತ್ತು ತಲೆಬಾಗಲೇಬೇಕಾಯ್ತು ಆ ತೀರ್ಪಿನ ಮುಂದೆ. ಕೋರ್ಟ್ ಮುಂದೆ ಹೆಣ್ಣು ಮಕ್ಕಳು ಅಷ್ಟೇ, ಗಂಡು ಮಕ್ಕಳು ಅಷ್ಟೇ, ನ್ಯಾಯ ಎಲ್ಲರಿಗೂ ಒಂದೇ ಅನ್ನುವಂತ ತೀರ್ಪು ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಕಾರಣ, ಒಂದು ಮಗು ಇದೆ, ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಒಬ್ಬಳೇ ಸಿಂಗಲ್ ಪೇರೆಂಟ್, ಹಾಗಾಗಿ ನೋಡ್ಕೊಳ್ಳೋದಕ್ಕೆ ಅವಕಾಶ ಬೇಕು ಅಂತ ಹೈಕೋರ್ಟ್ ನಲ್ಲಿ ಅವರ ಪರ ವಕೀಲರು ವಾದ ಮಂಡಿಸಿದ್ರಲ್ಲ, ಅದರ ಆಧಾರದಲ್ಲಿ ಹೆಣ್ಣು ಮಕ್ಕಳು ಅನ್ನೋ ಕಾರಣಕ್ಕೆ ಆಕೆಗೆ ಜಾಮೀನು ಕೊಡ್ತು ಕೋರ್ಟ್ ಅಂತ ಹೇಳ್ತಾ ಇದ್ವಲ್ಲ, ಬಟ್ ಸುಪ್ರೀಂ ಕೋರ್ಟ್ ನಲ್ಲಿ ಅದು ಕನ್ಸಿಡರ್ ಮಾಡಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ.
ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಪವಿತ್ರ ಗೌಡ ಪರ ವಕೀಲರು, ಮೋಸ್ಟ್ಲಿ ಟಾಮಿ ಸೆಬಾಸ್ಟಿಯನ್ ಅಂತ ಅನ್ಕೊಳ್ತೀನಿ ಅವರ ಪರ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ. ಓಕೆ, ವಾದ ಮಂಡಿಸಿದ್ರಪ್ಪ, ಹೆಣ್ಣು ಮಕ್ಕಳಿದೆ ಸರ್, ಅದನ್ನ ನೋಡಾದ್ರೂ ಅವ್ರಿಗೆ ಬೇಲ್ ಮುಂದುವರಿಸಬೇಕು ಅಂತ. ಬಟ್ ಅದನ್ನ ಕೂಡ ಕನ್ಸಿಡರ್ ಮಾಡಲಿಲ್ಲ ಕೋರ್ಟ್. ದರ್ಶನ್ ಜೊತೆ ಮತ್ತೆ ಪವಿತ್ರ ಗೌಡ ಕೂಡ ಜೈಲು ಪಾಲು. ಪವಿತ್ರ ಗೌಡ ಜಾಮೀನು ರದ್ದು ಮಾಡಿದೆ ಸುಪ್ರೀಂ ಕೋರ್ಟ್. ಅಲ್ಲಿಗೆ ಪವಿತ್ರ ಗೌಡ ಕೂಡ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸಲೇಬೇಕು, ಅದು ಅನಿವಾರ್ಯ. ಓಕೆ, ಹಾ.